ಎಲ್ಲರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಂದರೆ ಅಭಿವೃದ್ಧಿ ಅರ್ಥಶಾಸ್ತ್ರ DSC 10ನಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ಅಧ್ಯಾಯ ಅಂದರೆ 4 ಅಧ್ಯಾಯಗಳಲ್ಲಿ ಕೂಡಿ ನಾವು ಒಂದಿಷ್ಟು ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿದ್ದೇವೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಯಾವುದೇ ರೀತಿಯಿಂದ ಪ್ರಶ್ನೆಗಳು ಬರಲಿ, ಇದೇ ರೀತಿಯಂಥ ಇದು ನೀವು ಸರಿಯಾದ ರೀತಿಯಿಂದ ಒಂದು ಅಂಕದ ಪ್ರಶ್ನೆಗಳನ್ನು ಪರ್ಫೆಕ್ಟಾಗಿ ಓದ್ಕೊಂಡ್ರಪ್ಪ ಅಂತಂದ್ರೆ ನಿಮಗೆ ಒಂದು ಅಂಕದ ಪ್ರಶ್ನೆಗಳಿಗೆ ಈಸಿಯಾಗಿ ಅಂಕಗಳನ್ನು ನೀವು ಪಡಿಬೋದು. ಬನ್ನಿ, ಮೊದಲನೇದಾಗಿ ಯಾವ ರೀತಿ ಇದೆ ಅಂತಕ್ಕಂಥ ನೋಡೋದಾದರೆ, ಒಂದು ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇದಾಗಿ ಆರ್ಥಿಕ ಅಭಿವೃದ್ಧಿಯ ಅರ್ಥವನ್ನು ಕೊಡಿರಿ ಅಂತಕ್ಕಂಥದ್ದು. ಎರಡನೇದಾಗಿ ಆರ್ಥಿಕ ಬೆಳವಣಿಗೆಯ ಅರ್ಥವನ್ನು ಕೊಡಿರಿ. 3, ಬಡತನದ ರೇಖೆ ಎಂದರೇನು? ಬಡತನದ ರೇಖೆ ಎಂದರೇನು ಅಂತಕ್ಕಂಥದ್ದು. ಇನ್ನು ನಾಲ್ಕನೆಯದಾಗಿ ರಾಷ್ಟ್ರೀಯ ಆದಾಯ ಎಂದರೇನು? ಐದನೇದಾಗಿ PQLI ಮತ್ತು HDI ಅನ್ನು ವಿಸ್ತರಿಸಿ ಬರೆಯಿರಿ ಅಂತಕ್ಕಂಥ ಇಲ್ಲಿ ಕೇಳ್ತಾರೆ. ಇನ್ನು ಆರನೇದಾಗಿ ನೋಡೋದಾದ್ರೆ ಬಡತನ ಎಂದರೇನು? ಏಳನೇದಾಗಿ ಅಸಮಾನತೆ ಎಂದರೇನು? 8, ಗಿನಿ ಗುಣಾಂಕ ಸೂಚಿ ಎಂದರೇನು? ಒಂಬತ್ತನೇದಾಗಿ ಆಡಮ್ ಸ್ಮಿತ್ ಪ್ರಕಾರ ಕಾಣದ ಕೈ ಯಾವುದು ಅಂತಕ್ಕಂಥದ್ದು. ಇನ್ನು ಹತ್ತನೇದಾಗಿ ಶ್ರಮ ವಿಭಜನೆ ಎಂದರೇನು? 11ನೇದಾಗಿ ತಾಟಸ್ಥ ನೀತಿ ಎಂದರೇನು? ಇನ್ನು 12ನೇದಾಗಿ ರಿಕಾರ್ಡೋ ಅವರ ಸಿದ್ಧಾಂತದ 2 ಊಹೆಗಳು ಅಥವಾ ಟೀಕೆಗಳನ್ನು ಬರೆಯಿರಿ ಅಂತಕ್ಕಂಥದ್ದು ಕೇಳ್ತಾರೆ. ದಾಸ್ ಕ್ಯಾಪಿಟಲ್ ಗ್ರಂಥ ಬರೆದವರು ಯಾರು ಅಂತಕ್ಕಂಥದ್ದು. ಇನ್ನು 14ನೇದಾಗಿ ಯಾವ ಗ್ರಂಥವು ಸಮಾಜದ ಬೈಬಲ್ ಎಂದು ಪರಿಗಣಿಸಲ್ಪಟ್ಟಿದೆ ಅಂತಕ್ಕಂಥದ್ದು. ಇನ್ನು 15ನೇ ಪ್ರಶ್ನೆ, ಹೆಚ್ಚುವರಿ ಮೌಲ್ಯ ಎಂದರೇನು ಅಂತಕ್ಕಂಥದ್ದು. ಇನ್ನು 14ನೇದಾಗಿ ಕಾರ್ಲ್ ಮಾರ್ಕ್ಸ್ ರವರ ಪ್ರಕಾರ ಕೈಗಾರಿಕಾ ಮೀಸಲು ಪಡೆ ಎಂದರೇನು ಅಂತಕ್ಕಂಥ 16ನೇ ಪ್ರಶ್ನೆ. ಆದರೆ 17ನೇದಾಗಿ ವರ್ತುಲಾಕಾರದ ಪ್ರವಹನ ಎಂದರೇನು? 18ನೇದಾಗಿ ರಾಸೋರವರ ಪ್ರಕಾರ ಸಾಂಪ್ರದಾಯಿಕ ಸಮಾಜದ ಅರ್ಥವನ್ನು ತಿಳಿಸಿರಿ ಅಂತಕ್ಕಂಥದ್ದು. ಇಲ್ಲಿ ಪರಿಪಕ್ವತೆಗಾಗಿ ಮುನ್ನಡೆ ಹಂತದ ಅರ್ಥವನ್ನು ನೀಡಿ ಅಂತಕ್ಕಂಥದ್ದು. ಇನ್ನು 20ನೇದಾಗಿ ವಾಯುಪಥಕ್ಕೇರುವ ಹಂತದ ಅರ್ಥವೇನು? ವಾಯುಪಥಕ್ಕೇರುವ ಹಂತದ ಅರ್ಥವೇನು ಅಂತಕ್ಕಂಥದ್ದು. ಇನ್ನು 21ನೇದಾಗಿ ಬಂಡವಾಳಶಾಹಿ ಹೆಚ್ಚುವರಿ ಎಂದರೇನು? 22, ಬೃಹತ್ ಪ್ರಯತ್ನ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಕ್ಕಂಥದ್ದು. ಇನ್ನು 23, ರೂಸೋ ಸ್ಟೈನ್ ರೋಡಾನ್ ಪ್ರಕಾರ ಬೃಹತ್ ಪ್ರಯತ್ನ ಸಿದ್ಧಾಂತ ಎಂದರೇನು ಅಂತಕ್ಕಂಥದ್ದು.
ಇನ್ನು 24ನೇದಾಗಿ economic backwardness and economic growth ಇದು ಯಾರ ಗ್ರಂಥ ಅಂತಕ್ಕಂಥದ್ದು. ಇನ್ನು 25 ಲೈಬೆನ್ ಸೈನ್ ರವರ ಕನಿಷ್ಠ ಪ್ರಯತ್ನ ಯಾವುದು ಅಂತಕ್ಕಂಥದ್ದು. 26ನೇದಾಗಿ ಸಮತೋಲನ ಮತ್ತು ಅಸಮತೋಲನ ಬೆಳವಣಿಗೆಯ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಕ್ಕಂಥದ್ದು ಕ್ವಶನ್ ಇದೆ. ಇನ್ನು 27ನೇದಾಗಿ ಸಮತೋಲನ ಬೆಳವಣಿಗೆಯನ್ನು ತಿಳಿಸಿರಿ. ಇನ್ನು 28 ಅಸಮತೋಲನ ಬೆಳವಣಿಗೆಯನ್ನು ತಿಳಿಸಿ ಅಂತಕ್ಕಂಥದ್ದು. ಇನ್ನು 29 ಸಾಮಾಜಿಕ ಮೌಲ್ಯೋತ್ಪಾದಕಗಳಿಗೆ ಉದಾಹರಣೆಯನ್ನು ನೀಡಿರಿ. ಇನ್ನು 30ನೇ ಪ್ರಶ್ನೆ, ಬಂಡವಾಳ ಸಂಚಯನದ ಹಂತಗಳನ್ನು ತಿಳಿಸಿ ಅಂತಕ್ಕಂಥದ್ದವು. ಇನ್ನು 31ನೇದಾಗಿ ಬಂಡವಾಳ ಸಂಚಯನ ಎಂದರೇನು? ಇನ್ನು 32ನೇದಾಗಿ ಬಂಡವಾಳ ಉತ್ಪನ್ನದ ಅನುಪಾತ ತಿಳಿಸಿ. ಇನ್ನು 33ನೇದಾಗಿ ಸುಸ್ಥಿರ ಅಭಿವೃದ್ಧಿ ಎಂದರೇನು? ಇನ್ನು 34ನೇದಾಗಿ ಒಳಗೊಂಡ ಅಭಿವೃದ್ಧಿ ಎಂದರೇನು ಅಂತಕ್ಕಂಥ ಈ ಒಂದು 34 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ಕ್ವಶನ್ಗಳು ಬರಲಿ, ಇದರಲ್ಲಿಯೇ ಬರ್ಬೋದು. ಇದೇ ರೀತಿ ನೀವು ಪರ್ಫೆಕ್ಟಾಗಿ ಇದ್ರಪ್ಪ ಅಂತಂದ್ರೆ ಇವುಗಳನ್ನು ನೋಡ್ಕೊತ ಹೋದ್ರೆ ನಿಮ್ಗೆ ಒಂದು ಅಂಕದ ಪ್ರಶ್ನೆಗಳಲ್ಲಿ ನಿಮ್ಗೆ ಈಸಿಯಾಗಿ ನೀವು ಸಾಲ್ವ್ ಮಾಡ್ಬೋದು ಅಂತಕ್ಕಂಥ ಈ ಒಂದು ಅಭಿವೃದ್ಧಿ ಅರ್ಥಶಾಸ್ತ್ರ development economic DSC 10ನಲ್ಲಿ ಬರ್ತಕ್ಕಂಥ ಇವಿಷ್ಟು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ 5 ಅಂಕದ ಪ್ರಶ್ನೆಗಳು ಯಾವ ರೀತಿ ಬರಬಹುದು ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.